ಕೆಎಂಎಫ್ ಅಧ್ಯಕ್ಷರ ಆಯ್ಕೆ ವಿಚಾರವಾಗಿ ಬಣ ಬಡಿದಾಟ ಮುಂದುವರೆದಿದೆ. ಡಿಸಿಎಂ ಕಡೆಯವರಾಗಬೇಕಾ, ಸಿಎಂ ಕಡೆಯವರಾಗಬೇಕಾ ಅನ್ನುವಂತಹ ಬಣ ಬಡಿದಾಟ, ಯಾರಾಗಬೇಕು ಕೆಎಂಎಫ್ ಅಧ್ಯಕ್ಷರು ಅನ್ನುವಂತಹ ಬಣ ಬಡಿದಾಟ ಇನ್ನೂ ಕೂಡ ಮುಂದುವರೆದಿದೆ. ಪ್ರೆಸಿಡೆಂಟ್ ಫೈಟ್ ಇನ್ನೂ ಕೂಡ ಮುಂದುವರೆದಿದೆ ಕೆಎಂಎಫ್ ಅಧ್ಯಕ್ಷರ ಆಯ್ಕೆ ವಿಚಾರದಲ್ಲಿ. ಸಿಎಂ ಬಣ ಹಾಗೂ ಡಿಸಿಎಂ ಬಣದ ಅನೇಕ ವ್ಯಕ್ತಿಗಳು ಕಣ್ಣು ಹಾಕಿದ್ದಾರೆ. ಸಿಎಂ ಬಣದಿಂದ bheema naik ಮತ್ತೆ ಸ್ಪರ್ಧೆ ಮಾಡ್ತಾರೆ ಅನ್ನೋದು ಫಿಕ್ಸ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಡಿಕೆ ಶಿವಕುಮಾರ್ ಬಣದಿಂದ DK Suresh ಅಧ್ಯಕ್ಷರ ಸ್ಥಾನಕ್ಕೆ ಆಕಾಂಕ್ಷಿ ಅಂತ ಹೇಳಲಾಗ್ತಾ ಇದೆ. ಇನ್ನು ಮಾಲೂರು ಶಾಸಕ KY Nanjegowda ತಾನು ಕೂಡ ಆಕಾಂಕ್ಷಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಏನಾಗುತ್ತೆ ಕೆಎಂಎಫ್ ಅಧ್ಯಕ್ಷ ಸ್ಥಾನ ಕಾದು ನೋಡಬೇಕಾಗಿದೆ. ಸಿಎಂ ಬಣದಿಂದ bheema naik ಅವರನ್ನ ಕಣಕ್ಕಿಳಿಸೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಇತ್ತ DK Suresh ಕೂಡ ಕೆಎಂಎಫ್ ಅಧ್ಯಕ್ಷ ಸ್ಥಾನಕ್ಕೆ ತಾನು ಕೂಡ ಆಕಾಂಕ್ಷಿ ಅನ್ನೋ ಅರ್ಥದಲ್ಲಿ ಸುದ್ದಿಗಳು ಕೇಳಿ ಬರ್ತಾ ಇದೆ. ಹಾಗಾಗಿ ಡಿಸಿಎಂ ಅನ್ನ ಈ ಮೂಲಕ ಕಟ್ಟಿ ಹಾಕೋದಕ್ಕೆ ನಿರ್ಧರಿಸಿದ್ದಾರಾ ಸಿಎಂ ಸಿದ್ದು? ಕೆಎಂಎಫ್ ವಿಚಾರಕ್ಕೆ congress ಹೈಕಮಾಂಡ್ ಎಂಟ್ರಿ ಆಗುವ ಸಾಧ್ಯತೆ ಇದೆ. ಕೆಎಂಎಫ್ ಅಧ್ಯಕ್ಷೀಯ ಚುನಾವಣೆ ಏನಾಗತ್ತೆ? bheema naik ಒಂದ್ ಕಡೆಯಿಂದ ಎಂಟ್ರಿ ಕೊಡ್ತಾ ಇದ್ದಾರೆ. ಇಲ್ಲಿ ಇದರಲ್ಲಿ ಈ ಸಾರಿ ಬಿಜೆಪಿ, ಜೆಡಿಎಸ್, congress ಅಭ್ಯರ್ಥಿಗಳು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ congress ನಲ್ಲೇ ಸಿಎಂ ಕ್ಯಾಂಡಿಡೇಟ್, ಡಿಸಿಎಂ ಕ್ಯಾಂಡಿಡೇಟ್ ಯಾರಾಗ್ತಾರೆ KMF President ಅನ್ನೋ ಪ್ರಶ್ನೆ. ಕೆಎಂಎಫ್ ಅಧ್ಯಕ್ಷರ ಆಯ್ಕೆ ವಿಚಾರವಾಗಿ ಬಣ ಬಡಿದಾಟ ಮುಂದುವರೆದಿದೆ. ಡಿಸಿಎಂ ಕಡೆಯವರಾಗಬೇಕಾ, ಸಿಎಂ ಕಡೆಯವರಾಗಬೇಕಾ ಅನ್ನುವಂತಹ ಬಣ ಬಡಿದಾಟ, ಯಾರಾಗಬೇಕು ಕೆಎಂಎಫ್ ಅಧ್ಯಕ್ಷರು ಅನ್ನುವಂತಹ ಬಣ ಬಡಿದಾಟ ಇನ್ನೂ ಕೂಡ ಮುಂದುವರೆದಿದೆ. ಪ್ರೆಸಿಡೆಂಟ್ ಫೈಟ್ ಇನ್ನೂ ಕೂಡ ಮುಂದುವರೆದಿದೆ ಕೆಎಂಎಫ್ ಅಧ್ಯಕ್ಷರ ಆಯ್ಕೆ ವಿಚಾರದಲ್ಲಿ. ಸಿಎಂ ಬಣ ಹಾಗೂ ಡಿಸಿಎಂ ಬಣದ ಅನೇಕ ವ್ಯಕ್ತಿಗಳು ಕಣ್ಣು ಹಾಕಿದ್ದಾರೆ. ಸಿಎಂ ಬಣದಿಂದ bheema naik ಮತ್ತೆ ಸ್ಪರ್ಧೆ ಮಾಡ್ತಾರೆ ಅನ್ನೋದು ಫಿಕ್ಸ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಡಿಕೆ ಶಿವಕುಮಾರ್ ಬಣದಿಂದ DK Suresh ಅಧ್ಯಕ್ಷರ ಸ್ಥಾನಕ್ಕೆ ಆಕಾಂಕ್ಷಿ ಅಂತ ಹೇಳಲಾಗ್ತಾ ಇದೆ. ಇನ್ನು ಮಾಲೂರು ಶಾಸಕ KY Nanjegowda ತಾನು ಕೂಡ ಆಕಾಂಕ್ಷಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಏನಾಗುತ್ತೆ ಕೆಎಂಎಫ್ ಅಧ್ಯಕ್ಷ ಸ್ಥಾನ ಕಾದು ನೋಡಬೇಕಾಗಿದೆ. ಸಿಎಂ ಬಣದಿಂದ bheema naik ಅವರನ್ನ ಕಣಕ್ಕಿಳಿಸೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಇತ್ತ DK Suresh ಕೂಡ ಕೆಎಂಎಫ್ ಅಧ್ಯಕ್ಷ ಸ್ಥಾನಕ್ಕೆ ತಾನು ಕೂಡ ಆಕಾಂಕ್ಷಿ ಅನ್ನೋ ಅರ್ಥದಲ್ಲಿ ಸುದ್ದಿಗಳು ಕೇಳಿ ಬರ್ತಾ ಇದೆ. ಹಾಗಾಗಿ ಡಿಸಿಎಂ ಅನ್ನ ಈ ಮೂಲಕ ಕಟ್ಟಿ ಹಾಕೋದಕ್ಕೆ ನಿರ್ಧರಿಸಿದ್ದಾರಾ ಸಿಎಂ ಸಿದ್ದು? ಕೆಎಂಎಫ್ ವಿಚಾರಕ್ಕೆ congress ಹೈಕಮಾಂಡ್ ಎಂಟ್ರಿ ಆಗುವ ಸಾಧ್ಯತೆ ಇದೆ.
ಕೆಎಂಎಫ್ ಅಧ್ಯಕ್ಷೀಯ ಚುನಾವಣೆ ಏನಾಗತ್ತೆ? bheema naik ಒಂದ್ ಕಡೆಯಿಂದ ಎಂಟ್ರಿ ಕೊಡ್ತಾ ಇದ್ದಾರೆ. ಇಲ್ಲಿ ಇದರಲ್ಲಿ ಈ ಸಾರಿ ಬಿಜೆಪಿ, ಜೆಡಿಎಸ್, congress ಅಭ್ಯರ್ಥಿಗಳು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ congress ನಲ್ಲೇ ಸಿಎಂ ಕ್ಯಾಂಡಿಡೇಟ್, ಡಿಸಿಎಂ ಕ್ಯಾಂಡಿಡೇಟ್ ಯಾರಾಗ್ತಾರೆ KMF President ಅನ್ನೋ ಪ್ರಶ್ನೆ. ಕೆಎಂಎಫ್ ಅಧ್ಯಕ್ಷರ ಆಯ್ಕೆ ವಿಚಾರವಾಗಿ ಬಣ ಬಡಿದಾಟ ಮುಂದುವರೆದಿದೆ. ಡಿಸಿಎಂ ಕಡೆಯವರಾಗ್ಬೇಕಾ, ಸಿಎಂ ಕಡೆಯವರಾಗ್ಬೇಕಾ ಅನ್ನುವಂತಹ ಬಣ ಬಡಿದಾಟ, ಯಾರಾಗಬೇಕು ಕೆಎಂಎಫ್ ಅಧ್ಯಕ್ಷರು ಅನ್ನುವಂತಹ ಬಣ ಬಡಿದಾಟ ಇನ್ನೂ ಕೂಡ ಮುಂದುವರೆದಿದೆ. ಪ್ರೆಸಿಡೆಂಟ್ ಫೈಟ್ ಇನ್ನೂ ಕೂಡ ಮುಂದುವರೆದಿದೆ ಕೆಎಂಎಫ್ ಅಧ್ಯಕ್ಷರ ಆಯ್ಕೆ ವಿಚಾರದಲ್ಲಿ. ಸಿಎಂ ಬಣ ಹಾಗೂ ಡಿಸಿಎಂ ಬಣದ ಅನೇಕ ವ್ಯಕ್ತಿಗಳು ಕಣ್ಣು ಹಾಕಿದ್ದಾರೆ. ಸಿಎಂ ಬಣದಿಂದ bheema naik ಮತ್ತೆ ಸ್ಪರ್ಧೆ ಮಾಡ್ತಾರೆ ಅನ್ನೋದು ಫಿಕ್ಸ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಡಿಕೆ ಶಿವಕುಮಾರ್ ಬಣದಿಂದ DK Suresh ಅಧ್ಯಕ್ಷರ ಸ್ಥಾನಕ್ಕೆ ಆಕಾಂಕ್ಷಿ ಅಂತ ಹೇಳಲಾಗ್ತಾ ಇದೆ. ಇನ್ನು ಮಾಲೂರು ಶಾಸಕ KY Nanjegowda ತಾನು ಕೂಡ ಆಕಾಂಕ್ಷಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಏನಾಗುತ್ತೆ ಕೆಎಂಎಫ್ ಅಧ್ಯಕ್ಷ ಸ್ಥಾನ ಕಾದು ನೋಡಬೇಕಾಗಿದೆ. ಸಿಎಂ ಬಣದಿಂದ bheema naik ಅವರನ್ನ ಕಣಕ್ಕಿಳಿಸೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಇತ್ತ DK Suresh ಕೂಡ ಕೆಎಂಎಫ್ ಅಧ್ಯಕ್ಷ ಸ್ಥಾನಕ್ಕೆ ತಾನು ಕೂಡ ಆಕಾಂಕ್ಷಿ ಅನ್ನೋ ಅರ್ಥದಲ್ಲಿ ಸುದ್ದಿಗಳು ಕೇಳಿ ಬರ್ತಾ ಇದೆ. ಹಾಗಾಗಿ ಡಿಸಿಎಂ ಅನ್ನ ಈ ಮೂಲಕ ಕಟ್ಟಿ ಹಾಕೋದಕ್ಕೆ ನಿರ್ಧರಿಸಿದ್ದಾರಾ ಸಿಎಂ ಸಿದ್ದು? ಕೆಎಂಎಫ್ ವಿಚಾರಕ್ಕೆ congress ಹೈಕಮಾಂಡ್ ಎಂಟ್ರಿ ಆಗುವ ಸಾಧ್ಯತೆ ಇದೆ. ಕೆಎಂಎಫ್ ಅಧ್ಯಕ್ಷೀಯ ಚುನಾವಣೆ ಏನಾಗತ್ತೆ? bheema naik ಒಂದ್ ಕಡೆಯಿಂದ ಎಂಟ್ರಿ ಕೊಡ್ತಾ ಇದ್ದಾರೆ. ಇಲ್ಲಿ ಇದರಲ್ಲಿ ಈ ಸಾರಿ ಬಿಜೆಪಿ, ಜೆಡಿಎಸ್, congress ಅಭ್ಯರ್ಥಿಗಳು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ congress ನಲ್ಲೇ ಸಿಎಂ ಕ್ಯಾಂಡಿಡೇಟ್, ಡಿಸಿಎಂ ಕ್ಯಾಂಡಿಡೇಟ್ ಯಾರಾಗ್ತಾರೆ KMF President ಅನ್ನೋ ಪ್ರಶ್ನೆ. ಕೆಎಂಎಫ್ ಅಧ್ಯಕ್ಷರ ಆಯ್ಕೆ ವಿಚಾರವಾಗಿ ಬಣ ಬಡಿದಾಟ ಮುಂದುವರೆದಿದೆ. ಡಿಸಿಎಂ ಕಡೆಯವರಾಗ್ಬೇಕಾ, ಸಿಎಂ ಕಡೆಯವರಾಗ್ಬೇಕಾ ಅನ್ನುವಂತಹ ಬಣ ಬಡಿದಾಟ, ಯಾರಾಗಬೇಕು ಕೆಎಂಎಫ್ ಅಧ್ಯಕ್ಷರು ಅನ್ನುವಂತಹ ಬಣ ಬಡಿದಾಟ ಇನ್ನೂ ಕೂಡ ಮುಂದುವರೆದಿದೆ. ಪ್ರೆಸಿಡೆಂಟ್ ಫೈಟ್ ಇನ್ನೂ ಕೂಡ ಮುಂದುವರೆದಿದೆ ಕೆಎಂಎಫ್ ಅಧ್ಯಕ್ಷರ ಆಯ್ಕೆ ವಿಚಾರದಲ್ಲಿ. ಸಿಎಂ ಬಣ ಹಾಗೂ ಡಿಸಿಎಂ ಬಣದ ಅನೇಕ ವ್ಯಕ್ತಿಗಳು ಕಣ್ಣು ಹಾಕಿದ್ದಾರೆ. ಸಿಎಂ ಬಣದಿಂದ bheema naik ಮತ್ತೆ ಸ್ಪರ್ಧೆ ಮಾಡ್ತಾರೆ ಅನ್ನೋದು ಫಿಕ್ಸ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಡಿಕೆ ಶಿವಕುಮಾರ್ ಬಣದಿಂದ DK Suresh ಅಧ್ಯಕ್ಷರ ಸ್ಥಾನಕ್ಕೆ ಆಕಾಂಕ್ಷಿ ಅಂತ ಹೇಳಲಾಗ್ತಾ ಇದೆ. ಇನ್ನು ಮಾಲೂರು ಶಾಸಕ KY Nanjegowda ತಾನು ಕೂಡ ಆಕಾಂಕ್ಷಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಏನಾಗುತ್ತೆ ಕೆಎಂಎಫ್ ಅಧ್ಯಕ್ಷ ಸ್ಥಾನ ಕಾದು ನೋಡಬೇಕಾಗಿದೆ.
ಸಿಎಂ ಬಣದಿಂದ bheema naik ಅವರನ್ನ ಕಣಕ್ಕಿಳಿಸೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಇತ್ತ DK Suresh ಕೂಡ ಕೆಎಂಎಫ್ ಅಧ್ಯಕ್ಷ ಸ್ಥಾನಕ್ಕೆ ತಾನೂ ಕೂಡ ಆಕಾಂಕ್ಷಿ ಅನ್ನೋ ಅರ್ಥದಲ್ಲಿ ಸುದ್ದಿಗಳು ಕೇಳಿ ಬರ್ತಾ ಇದೆ. ಹಾಗಾಗಿ ಡಿಸಿಎಂ ಅನ್ನ ಈ ಮೂಲಕ ಕಟ್ಟಿ ಹಾಕೋದಕ್ಕೆ ನಿರ್ಧರಿಸಿದ್ದಾರಾ ಸಿಎಂ ಸಿದ್ದು? ಕೆಎಂಎಫ್ ವಿಚಾರಕ್ಕೆ Congress ಹೈಕಮಾಂಡ್ ಎಂಟ್ರಿ ಆಗುವ ಸಾಧ್ಯತೆ ಇದೆ. ಕೆಎಂಎಫ್ ಅಧ್ಯಕ್ಷೀಯ ಚುನಾವಣೆ ಏನಾಗತ್ತೆ? bheema naik ಒಂದ್ ಕಡೆಯಿಂದ ಎಂಟ್ರಿ ಕೊಡ್ತಾ ಇದ್ದಾರೆ. ಇಲ್ಲಿ ಇದರಲ್ಲಿ ಈ ಸಾರಿ ಬಿಜೆಪಿ, ಜೆಡಿಎಸ್, congress ಅಭ್ಯರ್ಥಿಗಳು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ನಲ್ಲೇ ಸಿಎಂ ಕ್ಯಾಂಡಿಡೇಟ್, ಡಿಸಿಎಂ ಕ್ಯಾಂಡಿಡೇಟ್ ಯಾರಾಗ್ತಾರೆ KMF President ಅನ್ನೋ ಪ್ರಶ್ನೆ. ಕೆಎಂಎಫ್ ಅಧ್ಯಕ್ಷರ ಆಯ್ಕೆ ವಿಚಾರವಾಗಿ ಬಣ ಬಡಿದಾಟ ಮುಂದುವರೆದಿದೆ. ಡಿಸಿಎಂ ಕಡೆಯವರಾಗಬೇಕಾ, ಸಿಎಂ ಕಡೆಯವರಾಗಬೇಕಾ ಅನ್ನುವಂತಹ ಬಣ ಬಡಿದಾಟ, ಯಾರಾಗಬೇಕು ಕೆಎಂಎಫ್ ಅಧ್ಯಕ್ಷರು ಅನ್ನುವಂತಹ ಬಣ ಬಡಿದಾಟ ಇನ್ನೂ ಕೂಡ ಮುಂದುವರೆದಿದೆ. ಪ್ರೆಸಿಡೆಂಟ್ ಫೈಟ್ ಇನ್ನೂ ಕೂಡ ಮುಂದುವರೆದಿದೆ ಕೆಎಂಎಫ್ ಅಧ್ಯಕ್ಷರ ಆಯ್ಕೆ ವಿಚಾರದಲ್ಲಿ. ಸಿಎಂ ಬಣ ಹಾಗೂ ಡಿಸಿಎಂ ಬಣದ ಅನೇಕ ವ್ಯಕ್ತಿಗಳು ಕಣ್ಣು ಹಾಕಿದ್ದಾರೆ. ಸಿಎಂ ಬಣದಿಂದ bheema naik ಮತ್ತೆ ಸ್ಪರ್ಧೆ ಮಾಡ್ತಾರೆ ಅನ್ನೋದು ಫಿಕ್ಸ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಡಿಕೆ ಶಿವಕುಮಾರ್ ಬಣದಿಂದ DK Suresh ಅಧ್ಯಕ್ಷರ ಸ್ಥಾನಕ್ಕೆ ಆಕಾಂಕ್ಷಿ ಅಂತ ಹೇಳಲಾಗ್ತಾ ಇದೆ. ಇನ್ನು ಮಾಲೂರು ಶಾಸಕ KY Nanjegowda ತಾನೂ ಕೂಡ ಆಕಾಂಕ್ಷಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಏನಾಗುತ್ತೆ ಕೆಎಂಎಫ್ ಅಧ್ಯಕ್ಷ ಸ್ಥಾನ ಕಾದು ನೋಡಬೇಕಾಗಿದೆ. ಸಿಎಂ ಬಣದಿಂದ bheema naik ಅವರನ್ನ ಕಣಕ್ಕಿಳಿಸೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಇತ್ತ DK Suresh ಕೂಡ ಕೆಎಂಎಫ್ ಅಧ್ಯಕ್ಷ ಸ್ಥಾನಕ್ಕೆ ತಾನೂ ಕೂಡ ಆಕಾಂಕ್ಷಿ ಅನ್ನೋ ಅರ್ಥದಲ್ಲಿ ಸುದ್ದಿಗಳು ಕೇಳಿಬರ್ತಾ ಇದೆ. ಹಾಗಾಗಿ ಡಿಸಿಎಂ ಅನ್ನ ಈ ಮೂಲಕ ಕಟ್ಟಿ ಹಾಕೋದಕ್ಕೆ ನಿರ್ಧರಿಸಿದ್ದಾರಾ ಸಿಎಂ ಸಿದ್ದು? ಕೆಎಂಎಫ್ ವಿಚಾರಕ್ಕೆ Congress ಹೈಕಮಾಂಡ್ ಎಂಟ್ರಿ ಆಗುವ ಸಾಧ್ಯತೆ ಇದೆ. ಕೆಎಂಎಫ್ ಅಧ್ಯಕ್ಷೀಯ ಚುನಾವಣೆ ಏನಾಗತ್ತೆ? bheema naik ಒಂದ್ ಕಡೆಯಿಂದ ಎಂಟ್ರಿ ಕೊಡ್ತಾ ಇದ್ದಾರೆ. ಇಲ್ಲಿ ಇದರಲ್ಲಿ ಈ ಸಾರಿ ಬಿಜೆಪಿ, ಜೆಡಿಎಸ್, congress ಅಭ್ಯರ್ಥಿಗಳು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ನಲ್ಲೇ ಸಿಎಂ ಕ್ಯಾಂಡಿಡೇಟ್, ಡಿಸಿಎಂ ಕ್ಯಾಂಡಿಡೇಟ್ ಯಾರಾಗ್ತಾರೆ KMF President ಅನ್ನೋ ಪ್ರಶ್ನೆ.